ಹಾಸನದಲ್ಲಿ ಮಳೆ ನಿಂತರೂ ಕಡಿಮೆ ಆಗ್ತಿಲ್ಲ ಅವಾಂತರಗಳು. ಬಹಳ ಪ್ರಮುಖವಾಗಿ ಯಡಕುಮರಿ ಬಳಿ ರೈಲ್ವೆ ಹಳಿ ಮೇಲೆ ಏಕಾಏಕಿ ಗುಡ್ಡ ಒಂದು ಕುಸಿದು ಬಿಟ್ಟಿದೆ. ಅವಾಂತರದಿಂದ ಕೆಲಕಾಲ ರೈಲ್ವೆ ಸಂಚಾರ ಸ್ಥಗಿತ ಆಗಿದೆ. ಯಡಕುಮರಿ ಬಳಿ ರೈಲ್ವೆ ಹಳಿ ಮೇಲೆ ಏಕಾಏಕಿಯಾಗಿ ಗುಡ್ಡ ಕುಸಿದಿದೆ. ಅವಾಂತರದಿಂದ ಕೆಲಕಾಲ ರೈಲ್ವೆ ಸಂಚಾರ ಕೂಡ ಸ್ಥಗಿತ ಆಗಿದೆ. ಬೆಂಗಳೂರು ಕಣ್ಣೂರು ಆ ಘಾಟ್ ಇರ್ಬೋದು, ಮುರುಡೇಶ್ವರ ರೈಲು ಸಂಚಾರ ಕೂಡ ಸ್ಥಗಿತ ಆಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ದೊಡ್ಡ ಮಟ್ಟದ ಗುಡ್ಡ ಕುಸಿತ ಆಗಿದೆ, ಬಂಡೆಗಳು ಕೂಡ ಉರುಳಿದೆ ರೈಲ್ವೆ ಟ್ರ್ಯಾಕ್ ಮೇಲೆ. ಈಗಾಗಲೇ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಅಲ್ಲಿನ ಕಾರ್ಯಾಚರಣೆ ಮಾಡ್ತಿದ್ದಾರೆ. ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಬೃಹತ್ ಗಾತ್ರದ ಬಂಡೆ ಕಲ್ಲುಗಳು ಕೂಡ ಧರೆಗೆ ಉರುಳುತ್ತಾ ಇದೆ, ಮೇಲಿಂದ ಗುಡ್ಡ ಕುಸಿತ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಬೆಂಗಳೂರು ಕಣ್ಣೂರು ಘಾಟು ಇನ್ನು ಮುರುಡೇಶ್ವರ ಹೋಗುವಂತ ರೈಲು ಸಂಚಾರ ಸ್ಥಗಿತ ಆಗಿದೆ. ಈ ನಿಟ್ಟಿನಲ್ಲಿ ರೈಲ್ವೆ ಸಿಬ್ಬಂದಿಯಿಂದ ಈಗ ಆ ಬಂಡೆಯನ್ನ, ಬೃಹತ್ ಗಾತ್ರದ ಬಂಡೆಗಳು ಏನು ರೈಲ್ವೆ ಟ್ರ್ಯಾಕ್ ಮೇಲೆ ಬಿದ್ದಿದೆಯಲ್ಲ, ಇದನ್ನ ತೆರವು ಮಾಡುವಂತ ಕಾರ್ಯಾಚರಣೆ ಆಗ್ತಿದೆ. ಹೀಗಾಗಿನೇ ಕೆಲಕಾಲ ರೈಲ್ವೆ ಸಂಚಾರ ಕೂಡ ಸ್ಥಗಿತ ಆಗಿದೆ.